ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಉಮೇಶ್ ಉತ್ಸೆ.
We have used nippad and some potato mixture and then some tomatoes, onions, pomegranate and curd, tomato sauce. It's very hygienic. We have prepared everything with, with keeping in concern of hygiene.
ಬನ್ನಿ ಸರ್ ಬನ್ನಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. ಇಲ್ಲಿ ಬಂಪರ್ ಆಫರ್ ಅಂತ ಬಗೆ ಬಗೆಯ ತಿಂಡಿ, ಜ್ಯೂಸ್, ಮಜ್ಜಿಗೆ, ಬೋಂಡ, ಫ್ರೂಟ್ಸ್ಗಳನ್ನು ಮಾರಾಟ ಮಾಡಿ ಮಾರ್ಕೆಟಿಂಗ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋ ವಿದ್ಯಾರ್ಥಿಗಳು. ಇಂತಹ ಅಪರೂಪ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ನಗರದ ಟೌನ್ ಮಹಿಳಾ ಸಮಾಜ ಕಾಲೇಜಿನಲ್ಲಿ ನಡೆದ ಟಿಎಂಎಸ್ ಫುಡ್ ಫೆಸ್ಟ್. ಹೌದು, ನಿತ್ಯ ಪಾಠ, ಕ್ಲಾಸ್ ರೂಮ್ ಅಂತ ಫುಲ್ ಬ್ಯುಸಿಯಾಗಿದ್ದ ವಿದ್ಯಾರ್ಥಿಗಳು ಇವತ್ತು ಅಂಗಡಿಗಳನ್ನು ತೆರೆದು ಬಗೆ ಬಗೆಯ ಅಡುಗೆ ಮಾಡಿ ಜ್ಯೂಸ್, ಚಾಟ್ಸ್ಗಳನ್ನು ಗ್ರಾಹಕರಿಗೆ ಬಂಪರ್ ಆಫರ್ಗಳಲ್ಲಿ ಮಾರಾಟ ಮಾಡಿ ಎಂಜಾಯ್ ಮಾಡಿದ್ರು.
ಕಾಲೇಜ್ ಈವೆಂಟ್ಸ್ ನಿಮಗೆ ಬಿಸ್ನೆಸ್ ಹೆಂಗ್ ಮಾಡಬೇಕು ಅಂತ ಗೊತ್ತಾಗುತ್ತೆ.
ರೆಸ್ಪಾನ್ಸ್ ಹೆಂಗಿದೆ?
ರೆಸ್ಪಾನ್ಸ್ ಪರವಾಗಿಲ್ಲ.
ಹೌದು, ವಿದ್ಯಾರ್ಥಿಗಳಿಗಾಗಿ ಮಾರ್ಕೆಟಿಂಗ್ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸಲು ಜೊತೆಗೆ ಮಾರುಕಟ್ಟೆ ಕೌಶಲ್ಯದ ಬಗ್ಗೆ ಹೊಸ ಅನುಭವ ನೀಡಲು ಈ ಆಹಾರ ಮೇಳವನ್ನು ಆಯೋಜನೆ ಮಾಡಲಾಗಿದೆ.
ಬರೀ ಓದೋದಷ್ಟೇ ಆ, ಇದ್ದಾಗ ಆ ಆಕ್ಟಿವ್ ಏನು ಆಕ್ಟಿವ್ ಇರುವಂಥದ್ದು ಈಗ ಅವರು ಬಿಸ್ನೆಸ್ಸಲ್ಲಿ ಗಮನ ತೋರಿಸೋದು, ಅವರೇ ಸ್ವತಃ ತಯಾರು ಮಾಡಿ ಅದನ್ನು ಮಾರಾಟ ಮಾಡೋದು, ಇದನ್ನೆಲ್ಲ ಗಮನಿಸಿದಾಗ ಮಕ್ಕಳಲ್ಲಿ ಒಂದು ಹೊಸ ಕೌಶಲ್ಯಗಳನ್ನು ಮೂಡಿಸೋದಕ್ಕೋಸ್ಕರ ಮತ್ತು ಆಹಾರದ ಬಗ್ಗೆ ಒಂದು ಅವೇರ್ನೆಸ್ಸನ್ನು ಮೂಡಿಸೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಭಾಳ ಇಂಟ್ರೆಸ್ಟ್ ಕೊಟ್ಟು ಮಕ್ಕಳು ಭಾಳ ಉತ್ಸುಕತೆಯಿಂದ ಭಾಗವಹಿಸಿದ್ದಾರೆ.
ಸುಮಾರು ನಲವತ್ತಕ್ಕೂ ಹೆಚ್ಚು ಮಳಿಗೆಗಳನ್ನು ತೆರೆದ ವಿದ್ಯಾರ್ಥಿಗಳು ಪಾನಿಪುರಿ, ಹಣ್ಣು, ಹಂಪಲು, ಬೋಂಡ, ಮಜ್ಜಿಗೆ ಸೇರಿ ಬಗೆ ಬಗೆಯ ಖಾದ್ಯಗಳನ್ನು ತಯಾರಿಸಿ ಮಾರಾಟ ಮಾಡಿ ಸಂಭ್ರಮಿಸಿದರು.